ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಡೆದಿರ್ತಕ್ಕಂಥ 10ನೇ ತರಗತಿ ಗಣಿತ ವಿಷಯದ 24/3/2025ರಂದು ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಮಾದರಿ ಉತ್ತರಗಳನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ 1ರಿಂದ 20 ಪ್ರಶ್ನೆಗಳವರೆಗೆ ನಾನು ಉತ್ತರಗಳನ್ನು ನೀಡ್ತಾ ಇದ್ದೇನೆ. ಇಂದು ನಡೆದಿರ್ತಕ್ಕಂತಹ ಗಣಿತ 24/3/2025ರಂದು ನಡೆದಿರ್ತಕ್ಕಂಥ 10ನೇ ತರಗತಿ ಗಣಿತದ ಒಂದು ಮಾದರಿ ಉತ್ತರಗಳು ಪ್ರಶ್ನೆ ಸಂಖ್ಯೆ 1ರಿಂದ 20ರವರೆಗೆ. ಈಗ ಪ್ರಶ್ನೆ ಸಂಖ್ಯೆಗಳನ್ನು ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ, 2 ಮತ್ತು 3ರ ಲಸ ಅಂತ ಕೇಳಿದ್ದಾರೆ. ನೇರವಾಗಿ 2 ಇಂಟು 3ರ ಲಸ ಎಷ್ಟಾಗುತ್ತೆ? 6 ಅನ್ನುವಂಥ ಉತ್ತರ. ಒಂದು ವೇಳೆ ಇದನ್ನು ಮಸ ಕೇಳಿದ 1 ಆಗ್ತಿತ್ತು, ಲಸ ಕೇಳಿದ್ರೆ 2 ಇಂಟು 3 ಅಂದ್ರೆ ಅದನ್ನ 6. ಇನ್ನು ಎರಡನೇ ಪ್ರಶ್ನೆ, a1x plus b1y plus c1 is equal to 0, a2x plus b2y plus c2 is equal to ಈ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆ ಐಕ್ಯಗೊಂಡಾಗ ಸರಿಯಾದ ಸಂಬಂಧ. ಐಕ್ಯಗೊಂಡಾದಾಗ a1 by a2 ಸಮನಾಗಿದೆ b1 by b2 ಸಮನಾಗಿದೆ c1 by c2 ಆಗುತ್ತೆ. ಹಾಗಾಗಿ ಎರಡನೇ ಪ್ರಶ್ನೆಗೆ ಮೊದಲನೇದು ಎ ಆಯ್ಕೆ ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಅಂತ ಕೇಳಿದರೆ, ವರ್ಗ ಸಮೀಕರಣ ಅಂದರೆ ಅದು 0ಗೆ ಸಮನಾಗಿರಬೇಕು. ಇದು ಬಹುಪದೋಕ್ತಿ, ಇದು ಬಹುಪದೋಕ್ತಿಯಾಗಿದೆ. ಇದು ವರ್ಗ ಸಮೀಕರಣ ಅಲ್ಲ, ಯಾಕಂದ್ರೆ 3x plus 9 ಈ ಕಡೆ ತಂದಾಗ ಮೈನಸ್ 9 ಆಗುತ್ತೆ, is equal to 0. ಆದ್ರೆ ಇದು ವರ್ಗ ಸಮೀಕರಣ ಆಗೋದಿಲ್ಲ, ಘಾತ ಸಂಖ್ಯೆ ಎರಡಿಲ್ಲ. ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು? ಮೂರನೇ ಪ್ರಶ್ನೆಗೆ ಡಿ ಇದು ಸರಿಯಾದ ಉತ್ತರ. ಇನ್ನು ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು, ವರ್ಗ ಮತ್ತು ಆಯತ ಯಾವಾಗಲೂ ಆಗುವುದಿಲ್ಲ, ವರ್ಗ ಮತ್ತು ವಜ್ರಾಕೃತಿ ಆಗಲ್ಲ, ಯಾವುದೇ ಎರಡು ತ್ರಾಪಿಜ್ಯಗಳಾಗುವುದಿಲ್ಲ. ಯಾವುದೇ ಎರಡು ಸಮಬಾಹು ತ್ರಿಭುಜಗಳು, ಎರಡು ಸಮಬಾಹು ತ್ರಿಭುಜಗಳು ಯಾವಾಗಲೂ ಸಮರೂಪವಾಗಿರುತ್ತವೆ. ಹೀಗಾಗಿ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಅದು ಅಂತ. ಐದನೇ ಪ್ರಶ್ನೆ ನೇರವಾಗಿ ಉತ್ತರ ಇದೆ. ತ್ರಿಜ್ಯ ಆರ್ ಮಾನಗಳಿರುವ ಒಂದು ಗೋಳದ ಘನಫಲ 4/3 pi r cube ಅಂತಕ್ಕಂಥದ್ದು. ಅಬ್ಜೆಕ್ಟಿವ್ ಟೈಪ್ ನಲ್ಲೂ ಈ ಪ್ರಶ್ನೆ ಕೇಳಿದ್ದಾರೆ, ಮುಂದೆ ಲೆಕ್ಕದಲ್ಲಿ ಕೂಡ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಇನ್ನು ಆರನೇ ಪ್ರಶ್ನೆ, ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈ ಬಿಂದುವಿಗೆ ಇರುವ ದೂರ ಸಿ ಉತ್ತರ ಸರಿಯಾದ square root of d is equal to square root of x square plus y square ಅನ್ನುವಂಥ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಇಲ್ಲಿ ನೇರವಾಗಿ -1 -3 -5 ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕೇಳಿದ್ದಾರೆ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯುವ ಸೂತ್ರ d is equal to a2 minus a1 ಇದೆ. ಎ ಟು ಅಂದ್ರೆ -3, ಸೂತ್ರದಲ್ಲಿರ್ತಕ್ಕಂಥ ಮೈನಸ್, ಎ ಒನ್ ಅಂದ್ರೆ ಮತ್ತೆ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿ ಮೂರರಲ್ಲಿ ಒಂದು ಹೋದ್ರೆ ಎರಡು, ದೊಡ್ಡ ಪೂರ್ಣಾಂಕದಿಂದ ಚಿಹ್ನೆ ಮೈನಸ್ ಇದೆ. ಹಾಗಾಗಿ ಏಳನೇ ಪ್ರಶ್ನೆಗೆ ಸಿ ಉತ್ತರ ಸರಿಯಾದ ಉತ್ತರ. ಇನ್ನು ಎಂಟನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಮತ್ತು ಎ ಪಿ ಬಿ ಕಂಸದ ಉದ್ದ ಏನಿದೆ 4 ಪೈ ಸೆಂಟಿಮೀಟರ್ ಇದೆ. ಕಂಸದ ಉದ್ದ, ಈ ಕಂಸದ ಉದ್ದ 4 ಪೈ ಸೆಂಟಿಮೀಟರ್ ಇದೆ. ಅದೇ ರೀತಿ ಓ ಬಿ ಅಂದ್ರೆ ಇಲ್ಲಿ ತ್ರಿಜ್ಯ 9 ಸೆಂಟಿಮೀಟರ್ ಇದ್ದಾಗ ಥೀಟಾ ಕೋನದ ಅಳತೆ ಅಂದ್ರೆ ಈ ಥೀಟಾ ಬೆಲೆ ಎಷ್ಟಿರಬೇಕು? ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ is equal to theta by 360 degree into 2 pi r.
ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ 4 ಪೈ ಅಂತ ಕೊಟ್ಟಿದ್ದಾರೆ. Theta 360 degree into 2 into pi into r. ಇಲ್ಲಿ ಪೈ ಪೈ ಕ್ಯಾನ್ಸಲ್ ಆಯಿತು, ಇಲ್ಲಿ 4 ಉಳಿತು. ಇಲ್ಲಿ theta by 360 degree into 2 into 9 ಉಳಿದು 9 ಒಂದಲೇ 9 40 366. ಅದೇ ರೀತಿ 2 ಒಂದಲೇ 2, 2 20 ಅಂದ್ರೆ ಇದನ್ನು ಓರ ಗುಣಾಕಾರ ಮಾಡೋದ ಥೀಟಾ is equal to 24ಲೆ 80. ಹೀಗಾಗಿ ಇಲ್ಲಿ 80 ಅಂತಕ್ಕಂಥ ಬಿ ಉತ್ತರ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ, ಈಗ 1 ಅಂಕದ ಪ್ರಶ್ನೆಗಳಿವೆ. ಇವು ಕೂಡ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಒಂದು ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟಿರುತ್ತೆ ಅಂದ್ರೆ ಅದು 1, ವರ್ಗ ಬಹುಪದೋಕ್ತಿ ಇದ್ರೆ 2 ಅಂತ. 10ನೇದು, ಅಂಚಿನ ಉದ್ದ ಎ ಮಾನವ ಇರುವ ಒಂದು ವರ್ಗ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಇದು 6 ಎ ಸ್ಕ್ವೇರ್ ಅನ್ನುವಂತ ಸೂತ್ರ. ಕೊಟ್ಟಿರುವ ಆವೃತ ವಿತರಣಾ ಕೋಷ್ಟಕದಲ್ಲಿ ಬಹುಲಕವಿರುವ ವರ್ಗಾಂತರ, ಬಹುಲಕ ಅಂದ್ರೆ ಆವೃತ್ತಿಯಲ್ಲಿ ಹೈಯೆಸ್ಟ್ ಇರ್ತಕ್ಕಂಥ ಸಂಖ್ಯೆ ತೋತೀವಿ. ಹಾಗಾಗಿ ಬಹುಲಕವಿರುವ ವರ್ಗಾಂತರ ಯಾವ್ದಂದ್ರೆ ಅದು 3 to 5 ಅನ್ನುವಂತ ಉತ್ತರ. ಒಂದು ಅಸಂಭವ ಘಟನೆಯ ಸಂಭವನೀಯತೆ ಯಾವಾಗಲೂ 0 ಆಗಿರುತ್ತದೆ, ಖಚಿತ ಘಟನೆಯ ಸಂಭವನೀಯತೆ 1 ಇರುತ್ತೆ. ಆನಂತರ 13ನೇ ಪ್ರಶ್ನೆ, a1 by a2 ಮತ್ತು b1 by b2. a1 ಅಂದ್ರೆ 2, a2 ಅಂದ್ರೆ 3, 2 ಬೈ 3, ಇದು 3 ಬೈ 2 ಆಗಿದೆ. ಇವೆರಡು ಸಮಾನ ಆಗಿಲ್ಲ. A1 by a2 is not equal to b1 by b2 ಇದ್ದಾಗ ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ ಅಂತ ಕೇಳಿದ್ದಾರೆ. ಹಾಗಾಗಿ ಕೇವಲ ಒಂದೇ ಒಂದು ಪರಿಹಾರವನ್ನ ಹೊಂದಿರುತ್ತೆ. ಇನ್ನು ಕೊಟ್ಟಿರುವ ನಕ್ಷೆಯಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳನ್ನ ಬರೆಯಿರಿ. ಶೂನ್ಯತೆಗಳ ಸಂಖ್ಯೆ ಅಲ್ಲ, ಶೂನ್ಯತೆಗಳನ್ನ ಬರೆಯಿರಿ. ಇಲ್ಲೊಂದು ಶೂನ್ಯತೆ ಇದೆ, ಇಲ್ಲೊಂದು ಶೂನ್ಯತೆ ಇದೆ. ಆ ಶೂನ್ಯತೆ ಇಲ್ಲಿರ್ತಕ್ಕಂಥ -1, ಇಲ್ಲಿರ್ತಕ್ಕಂಥ 4 ಅಂದ್ರೆ ಆ ಶೂನ್ಯತೆಗಳು ಯಾವ್ಯಾವ ಅಂದ್ರೆ -1 ಮತ್ತು 4 ಅನ್ನುವಂಥ ಉತ್ತರ. ಇನ್ನು 15ನೇ ಪ್ರಶ್ನೆ, ವರ್ಗ ಸಮೀಕರಣದ ಮೂಲಗಳನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ x into x plus 2 ಪ್ರತಿ ಅಪವರ್ತನವನ್ನ 0ಗೆ ಸಮ ಮಾಡಬೇಕು. X is equal to 0, x plus 2 is equal to 0, x is equal to 0 ಒಂದು ಶೂನ್ಯತೆ ಬಂತು, ಪ್ಲಸ್ 2 ಅನ್ನ ಆ ಕಡೆ ಹೋದ್ರೆ -2 ಅಂದ್ರೆ ಆ ಶೂನ್ಯತೆಗಳು ಅಂದ್ರೆ ಇಲ್ಲಿ ಮೂಲಗಳಿದೆ, ವರ್ಗ ಸಮೀಕರಣ ಇದೆಯಲ್ಲ ಮೂಲಗಳು ಅಂದ್ರೆ x is equal to 0 ಮತ್ತು x is equal to -2 ಅನ್ನುವಂತಹ ಎರಡು ಮೂಲಗಳು, ಒಂದು 0 ಮತ್ತೊಂದು -2 ಅಂತಕ್ಕಂಥ ಎರಡು ಮೂಲಗಳನ್ನು ಹೊಂದಿವೆ. ಇನ್ನು 16ನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಇವೆರಡು ತ್ರಿಭುಜಗಳು ಸಮರೂಪ ತ್ರಿಭುಜಗಳು ಎಂದು ತೋರಿಸಲು ಬಳಸಿರುವ ಸಮರೂಪತೆಯ ನಿರ್ಧಾರಕ ಗುಣ ಅಂತ ಕೇಳಿದ್ದಾರೆ. ಇಲ್ಲಿ ಎಲ್ಲ ಬಾಹುಗಳ ಅಳತೆಯನ್ನು ಕೊಟ್ಟಿದ್ದಾರೆ. 2 2 4, 3 2 6, 2.5 ಇಂಟು 2 ಅಂದ್ರೆ 5 ಅಂದ್ರೆ ಬಾಹುಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಇದು ಯಾವ ನಿರ್ಧಾರಕ ಗುಣದ ಪ್ರಕಾರ ಇವೆರಡು ತ್ರಿಭುಜಗಳು ಸಮರೂಪ ಆಗ್ಲಿಕ್ಕೆ ಸಾಧ್ಯ ಅಂದ್ರೆ ಬಾ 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 ನಿರ್ಧಾರಕ ಗುಣ ಪ್ರಮೇಯ ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, 2 ಅಂಕದ ಪ್ರಶ್ನೆಗಳು. ಇಲ್ಲಿ 8 2 16 ಅಂಕಗಳು, ನಾನು 20 ಪ್ರಶ್ನೆವರೆಗೆ ಉತ್ತರವನ್ನು ತೋರಿಸ್ತಾ ಇದ್ದೀನಿ. ಕೊಟ್ಟಿರುವ ಚಿತ್ರದಲ್ಲಿ ಕೋನ ABC equal to 90 degree ಇದೆ, ಕೆಳಗಿನವುಗಳನ್ನು ಕಂಡುಹಿಡಿರಿ. Sine alpha is equal to ಇದು ಅವಿ ಅಂತಿದೆ, ಅಭಿಮುಖ ಬಾಹು ಭಾಗಿಲೆ ವಿಕರ್ಣ. ಹಾಗಾಗಿ ಇಲ್ಲಿ ಅಭಿಮುಖ ಬಾಹು ಈ ಅಲ್ಫಾ ಕೋನಕ್ಕೆ ಸಂಬಂಧ, ಈ ಕೋನಕ್ಕೆ ಸಂಬಂಧಪಟ್ಟಂತೆ ಇದು ಅಭಿಮುಖ ಬಾಹು ಆಗುತ್ತೆ, ಇದು ವಿಕರ್ಣ ಆಗುತ್ತೆ. ಹಾಗಾಗಿ 3/5 ಅನ್ನುವಂತ ಉತ್ತರ. ಇನ್ನು ಈ ಕೋನಕ್ಕೆ ಥೀಟಾ ಕೋನಕ್ಕೆ ಇಲ್ಲಿ ಟ್ಯಾನ್ ಥೀಟಾ ಕೇಳಿದರೆ ಟ್ಯಾನ್ ಥೀಟಾ ಅಂದ್ರೆ ಇದು ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವ ಬಾಹು ಅಂತಿದೆ. ಈ ಥೀಟಾ ಕೋನಕ್ಕೆ ಇದು ಅಭಿಮುಖ ಬಾಹು ಯಾವ್ದಾಗ್ತದೆ BC, ಪಾರ್ಶ್ವ AB ಆಗ್ತದೆ, ಅದಕ್ಕೆ 4/3 ಅನ್ನುವಂತ ಉತ್ತರ.
ಮುಂದಿನ ಪ್ರಶ್ನೆ ಇದು 6 + √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಿದೆ, ಅದನ್ನು ಕಂಡುಹಿಡಿಯಿರಿ. ಇನ್ನು ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ವರ್ಜಿಸುವ ವಿಧಾನ. ಇಲ್ಲಿ ಸಮೀಕರಣಗಳನ್ನು ಬರ್ಕೊಂಡು ಎರಡು ಕ್ಯಾನ್ಸಲ್ ಆಯಿತು. 3x = 10 + 2 12, x = 12/3 ಅಂದರೆ 4 ಉತ್ತರ ಬಂದಿದೆ. ಅದೇ ರೀತಿ x = 4 ಸಮೀಕರಣ 1ರಲ್ಲಿ ಆದೇಶಿಸಿದಾಗ 2 4 8 plus y = 10, y = 10 - 8 ಅಂದರೆ ಎಷ್ಟು ಬಂತು? 2 ಅನ್ನುವಂಥ ಉತ್ತರ. ಅದೇ ರೀತಿ 20ನೇ ಪ್ರಶ್ನೆ, ಈ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದರೆ ವರ್ಗ ಸಮೀಕರಣವನ್ನು ಕೊಟ್ಟು x² + 6x + 2x + 6 2 8, 6 2 6 2 12, 6 + 2 ಅಂದರೆ 8 ಅಂತಕ್ಕಂಥದ್ದು. ಇದನ್ನು ಅಪವರ್ತನದ ಮೂಲಕ ಕಂಡುಹಿಡಿದಾಗ ಬಂದಿರತಕ್ಕಂಥ ಉತ್ತರ -6 ಮತ್ತು -2 ಅನ್ನುವಂಥ ಉತ್ತರ. ಇನ್ನು ಶೋಧಕವನ್ನ ಕಂಡುಹಿಡ್ರಿ ಮತ್ತು ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂತ ಹೇಳಿದರೆ A 1, B 4, C 5. B square ಅಂದ್ರೆ ಬಿ ಅಂದ್ರೆ 4, 4, ಎ ಅಂದ್ರೆ 1, ಸಿ ಅಂದ್ರೆ 5. 4ರ ವರ್ಗ 16 ಮೈನಸ್ 4 ಅಂದ್ರೆ 4, 4 5 20 ಅಂದ್ರೆ ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಹಾಗಾಗಿ ಇಲ್ಲಿ -4 ಅಂದ್ರೆ ಮೈನಸ್ ನಲ್ಲಿ ಉತ್ತರವನ್ನು ಬಂದಾಗ ಆ ಮೂಲಗಳ ಸ್ವಭಾವ ಏನಾಗಿರುತ್ತೆ? ಊಹಾ ಮೂಲಗಳು ಅನ್ನುವಂಥ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ 1ರಿಂದ 20 ಪ್ರಶ್ನೆಗಳವರೆಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.